ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡಮ್ಮನಿ ನಾವು ಹಾಕೋ ರೇಟಿಗಳು ಕೆನ ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮ್ಮನಿ ಕೋಲಾ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬೆಲೆ ಇದೆ ಟೊಮೊಟೊ ಸ್ವಲ್ಪ ಏರುಪೇರಾಗಿದೆ ನರಾ ಟೊಮೊಟೊ ಹದಿನೈದು ಕೆ ಜಿ ಬಾಕ್ಸು ಕೆ ಎನ್ ಎ ಮಂಡಲ್ಲಿ ತರ್ಡ್ ಮಟ ಮುಚ್ಚಾಗಿ ಗೋಳಿಕೆ ಅದು ಹದಿನೈ ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಮಟ ಮೇಡಮ್ ಸೈಸ್ ಕ್ವಾಟಿ ಅದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರ ಎಪ್ಪತ್ತು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟೊಮಟ ಹೋಳಿಗೆ ಸಾಂಬರ್ಕೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಮುನ್ನೂರ ಎಪ್ಪತ್ತು ರೂಪಾಯಿಂದ ನಾನ್ನೂರ ಮೂವತ್ತು ರೂಪಾಯಿ ಟಾಪ್ ರೇಟ್ ಐತೆ ಫೈನ್ ಕ್ವಾಲ್ಟಿ ಇದು ಚೆನ್ನಂಬರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಬ್ಬಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿಂಟ್ಗಾಗಲಿ ಗ್ರೋತ್ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋದು ಸರ್ ನಮ್ಮ ಮೇಲೆ ಎಂತೂ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆ ಇದು ವಾರ ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವ್ಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ವಿಲ್ಲೂ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡ್ದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸ್ವೀಟ್ಸು ತರ್ಡ್ ಕೋಟಮಟ ಅದು ಹದಿನೈದು ಕೆ ಜಿ ಬಾಕ್ಸು ಎಪ್ಪತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿವರ್ ಹೋಗಿದೆ ಸೆಕೆಂಡ್ ಕೋಟಮಟ ಮೀಡಿಯಮ್ ಸೈಸ್ ಕ್ವಾಲ್ಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವೀಡಿಯೋ ರೈತರಿಗೆ ಶೇರ್ ಮಾಡಿ ನೂರೈವತ್ತು ಐವತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕೋಟಮಟ ಒಳ್ಳೆಕ್ಕೆ ಸಾಂಬರ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಟಾಪ್ ರೇಟಾಗಿದೆ ಫೈನ್ ಕ್ವಾಲ್ಟಿ ಇದು ಕೋಲಾರ ಟಮಾಟಾ ಮಾರ್ಕೆಟ್ ಇವತ್ತೆ ಆಡಿಲು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆ ಪ್ಲೇಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಹಿಂಗೆ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿದರೆ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್